ಎಲ್ಲರಿಗೂ ನಮಸ್ಕಾರ. ಹಲ್ಲಿಗೆ ಹುಳ ಹತ್ತಿ ಹಲ್ಲು ನೋವು ಇದ್ದಾಗ ಕಡಿಮೆ ಮಾಡುವ ಸಲುವಾಗಿ ನಾವು ಮೂರು ಲವಂಗವನ್ನು ತಗೊಳ್ಳಿ. ಮೂರು ಲವಂಗವನ್ನು ತಗೊಂಡು ಚೆನ್ನಾಗಿ ಕುಟ್ಕೊಳ್ಳಿ. ಚೆನ್ನಾಗಿ ಕುಟ್ಟಿದ ನಂತರ ಪೌಡರ್ ಅಂತ ಮಾಡ್ಕೊಳ್ಳಿ. ಆ ಪೌಡರ್ನ ತಗೊಂಡು ನೀವು ಒಂದು ಬೌಲ್ನ ಹಾಕೊಳ್ಳಿ. ಒಂದು ಬೌಲ್ನಲ್ಲಿ ಈ ಪೌಡರ್ನ ಹಾಕಿ. ಅದರಲ್ಲಿ ನೀವು ಒಂದು ಚಮಚ ಸಾಸಿವೆ ಎಣ್ಣೆನ ಹಾಕಿ. ಒಂದು ಚಮಚ ಸಾಸಿವೆ ಎಣ್ಣೆನ ಹಾಕಿ. ಅದರಲ್ಲಿ ಒಂದು ಚಮಚ ಫಿಟ್ಕರಿ ಪೌಡರ್ನ ಹಾಕಿ. ಒಂದು ಚಮಚ ಫಿಟ್ಕರಿ ಪೌಡರ್ನ ಹಾಕಿ. ಅದರಲ್ಲಿ ಸ್ವಲ್ಪ ಉಪ್ಪನ್ನು ಬೆರೆಸಿ, ಸ್ವಲ್ಪ ಉಪ್ಪನ್ನು ಬೆರೆಸಿ ಇವು ನಾಲ್ಕನ್ನು ಕೂಡ ಚೆನ್ನಾಗಿ ಮಿಶ್ರಣ ಮಾಡಿ. ನೀವು ಲವಂಗದ ಪೌಡರ್ ಮತ್ತು ಸಾಸಿವೆ ಎಣ್ಣೆ ಮತ್ತು ಫಿಟ್ಕರಿ ಪೌಡರ್ ಮತ್ತು ಉಪ್ಪನ್ನು ಇವು ನಾಲ್ಕನ್ನು ಕೂಡ ಚೆನ್ನಾಗಿ ಮಿಶ್ರಣ ಮಾಡಿ. ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ನೀವು ಬ್ರಷ್ನ ಮೇಲೆ ತಗೊಳ್ಳಿ. ಬ್ರಷ್ನ ಮೇಲೆ ತಗೊಂಡು ನೀವು ಬ್ರಷ್ನ ಮೇಲೆ ಈ ಪೇಸ್ಟ್ ಅನ್ನು ಚೆನ್ನಾಗಿ ಪೇಸ್ಟ್ ಇದೆಯಲ್ಲ, ಆ ಪೇಸ್ಟ್ ಅನ್ನ ಬ್ರಷ್ನ ಮೇಲೆ ತಗೊಂಡು ಚೆನ್ನಾಗಿ ನಿಮ್ಗೆ ಹಲ್ಲು ಎಲ್ಲಿ ನೋವು ಇದೆಯೋ, ಎಲ್ಲಿ ಹಲ್ಲು ನೋವು ಇದೆಯೋ, ಎಲ್ಲಿ ನಿಮ್ಗೆ ಹಳದ ಹಲ್ಲು ಹಲ್ಲು ಹಳದಿ ಹಲ್ಲಾಗಿದೆಯೋ, ಎಲ್ಲಿ ನಿಮ್ಗೆ ಹಲ್ಲು ನೋವು ಇದೆಯೋ ಅಲ್ಲಿ ಚೆನ್ನಾಗಿ ಎಲ್ಲ ಕಡೆ ಬ್ರಷ್ ಮಾಡಿ. ನೀವು ಜಿಗ್ಸಾಕ್ ಆಗಿ, ಹಾರಿಜೆಂಟಲ್ ಆಗಿ, ಸರ್ಕ್ಯುಲರ್ ಆಗಿ ಎಲ್ಲ ಕಡೆನೇ ಚೆನ್ನಾಗಿ ಬ್ರಷ್ ಮಾಡಿ. ಚೆನ್ನಾಗಿ ಎರಡು ನಿಮಿಷದಿಂದ ಮೂರು ನಿಮಿಷದವರೆಗೂ ಚೆನ್ನಾಗಿ ನೀವು ಬ್ರಷ್ ಮಾಡಿ. ಎಲ್ಲಿ ನಿಮ್ಗೆ ಹಲ್ಲು ಹುಳ ಹತ್ತಿದೋ ಅಲ್ಲೆಲ್ಲ ಚೆನ್ನಾಗಿ ನೀವು ಬ್ರಷ್ ಮಾಡಿ. ಬ್ರಷ್ ಮಾಡೋದರಿಂದ ಹಲ್ಲು ಹುಳನು ಕೂಡ ಹೊರಗೆ ಬಂದ್ಬಿಡತ್ತೆ, ಹಲ್ಲು ನೋವು ಕಡಿಮೆ ಆಗತ್ತೆ ಮತ್ತು ನಿಮ್ಮ ಹಳದಿ ಹಲ್ಲು ಕೂಡ ನಿಮ್ಮ ಹಲ್ಲು ಬಿಳಿಪಾಗತ್ತೆ. ನೀವು ಈ ಬ್ರಷ್ ಅನ್ನ ಒಂದು ದಿವಸ ಮುಂಜಾನೆ ಹಾಗೂ ಸಾಯಂಕಾಲ ಅಂತೂ ಮಾಡಿ, ಅಥವಾ ಎರಡು ದಿವಸ ಮುಂಜಾನೆ ಹಾಗೂ ಸಾಯಂಕಾಲ ನೀವು ಊಟದ ನಂತರ ಮಾಡುತ್ತಾ ಬಂದಲ್ಲಿ ನೀವು ಮುಂಜಾನೆ ಎದ್ದ ತಕ್ಷಣ ಊಟಕ್ಕಿಂತ ಮುಂಚೆ ಒಂದು ಸಲ ಬ್ರಷ್ ಮಾಡಬೇಕು ಮತ್ತು ಸಾಯಂಕಾಲ ಮಲಕ್ಕಿಂತ ಮುಂಚೆ ಊಟ ಆದ ನಂತರ ಒಂದ್ ಒಂದು ಸಾರಿ ನೀವು ಬ್ರಷ್ ಮಾಡಬೇಕು. ಇದೇ ರೀತಿ ನೀವು ಒಂದು ಅಥವಾ ಎರಡು ದಿವಸ ಮಾಡುತ್ತಾ ಬಂದಲ್ಲಿ ಯಾವುದೇ ರೀತಿಯಿಂದ ಹಲ್ಲಿನ ಹುಳುವಿನ ನೋವಿದ್ರು ಕೂಡ ಸಂಪೂರ್ಣ ಕಡಿಮೆ ಆಗತ್ತೆ. ಹಲ್ಲು ನೋವು ಇದೆಯಲ್ಲ, ನಿಮ್ಮ ಹಲ್ಲು ಹುಳ ಹತ್ತಿ ಹಲ್ಲು ನೋವು ಇದೆಯಲ್ಲ, ಅದು ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ನೀವು ಎರಡು ದಿವಸ, ಒಂದು ದಿವಸ ಅಥವಾ ಎರಡು ದಿವಸ ಮಾಡ್ತಾ ಬಂದಲ್ಲಿ ಸಂಪೂರ್ಣ ಹುಳ ಹತ್ತಿ ಹಲ್ಲಿನ ನೋವು ಸಂಪೂರ್ಣ ಕಡಿಮೆ ಆಗತ್ತೆ. ಹುಳ ಕೂಡ ಹೊರಗೆ ಬಂದ್ಬಿಡುತ್ತೆ, ನಿಮ್ಮ ಹಳದಿ ಹಲ್ಲು ಕೂಡ ಬಿಳಿಪಾಗತ್ತೆ, ನಿಮ್ಮ ಬಾಯಿ ಫುಲ್ ಫ್ರೆಶ್ ಆಗತ್ತೆ, ಫ್ರೆಶ್ ಆಗತ್ತೆ, ಫ್ರೆಶ್ ಆಗತ್ತೆ. ನಿಮ್ಮ ಹಲ್ಲಿನ ಹುಳ ಹತ್ತಿ ನಿಮ್ಗೆ ಏನ್ ನೋವು ಇದೆಯಲ್ಲ ಸಂಪೂರ್ಣ ಕಡಿಮೆ ಆಗತ್ತೆ. ಹಾಗಾಗಿ ಈಗಿನ ಜನರೇಷನ್ ಅಲ್ಲಿ ಬಹಳಷ್ಟು ಜನಕ್ಕೆ ನಿಮ್ಗೆ ಮೌತ್ ಡಿಸಾರ್ಡರ್ ಮತ್ತು ಹಳದಿ ಹಲ್ಲು ಮತ್ತು ಹಲ್ಲಿನ ನೋವಿನಿಂದ ಬಹಳಷ್ಟು ಜನ ಬಳಲುತ್ತಿದ್ದಾರೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.